ವೀಕ್ಷಕರ, ಯಾವ್ಯಾವ ತರಹ ಯಾವ್ಯಾವ ವಿಚಾರಗಳಿಗೆ ಕೊಲೆ ನಡೆದು ಹೋಗುತ್ತೆ ಅಂತ ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ, 1 ರೂಪಾಯಿ 2 ರೂಪಾಯಿ ವಿಚಾರಗಳಿಗೆ ಕೊಲೆ ಆಗಿರೋ ವಿಚಾರಗಳನ್ನ ನೀವೆಲ್ಲ ಕೇಳಿಯೇ ಇರ್ತೀರಾ. ಆದ್ರೆ ಇಲ್ಲೊಂದು ಸಿಗರೇಟ್ ವಿಚಾರಕ್ಕೆ ಬರ್ಬರವಾಗಿ ಹತ್ಯೆ ಆಗಿರುವಂತ ಘಟನೆ ಜರುಗಿಬಿಟ್ಟಿದೆ. ಅದು ನಡೆದಿರುವಂಥದ್ದು ಬೆಂಗಳೂರಿನಲ್ಲಿ. ಎಸ್, ಸಿಗರೇಟ್ ವಿಚಾರಕ್ಕೆ ಶುರುವಾದ ಗಲಾಟೆ ಕಾರು ಗುದ್ದಿಸಿ ಸಾಫ್ಟ್ವೇರ್ ಉದ್ಯೋಗಿಯನ್ನ ಹತ್ಯೆಗೈದ ಆರೋಪಿಯನ್ನ ಸುಬ್ರಹ್ಮಣ್ಯಪುರ ಠಾಣೆ ಪೊಲೀಸರು ಬಂಧನ ಮಾಡಿದ್ದಾರೆ. ಸಂಜಯ್ ಎಂಬುವವರನ್ನ ಕೊಲೆಗೈದ ಆರೋಪದ ಮೇಲೆ ಪ್ರತೀಕ್ ಎಂಬಾತನನ್ನ ಆರೋಪಿಯಾಗಿ ಬಂಧನ ಮಾಡಲಾಗಿದೆ. ಮೇ 10ರಂದು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಕನಕಪುರ ರಸ್ತೆಯ ವಸಂತಪುರ ಕ್ರಾಸ್ನಲ್ಲಿ ಘಟನೆ ಜರುಗಿತ್ತು. ಸಾಫ್ಟ್ವೇರ್ ಉದ್ಯೋಗಿಗಳಾಗಿದ್ದ ಸಂಜಯ್ ಹಾಗೂ ಕಾರ್ತಿಕ್ ರಾತ್ರಿ ಪಾಳಿಯಲ್ಲಿ ವರ್ಕ್ ಫ್ರಮ್ ಹೋಮ್ ಕೆಲಸವನ್ನ ಮಾಡ್ತಾ ಇದ್ರು. ಮೇ 10ರಂದು ಬೆಳಗಿನ ಜಾವ ತಮ್ಮ ಮನೆಯಿಂದ ಟೀ ಕುಡಿಯೋಕೆ ಅಂತ ಹೊರ ಬಂದಿದ್ರು. ಈ ವೇಳೆ ಅದೇ ರಸ್ತೆಯಲ್ಲಿ ಪತ್ನಿಯೊಂದಿಗೆ ಕಾರಿನಲ್ಲಿ ಬಂದ ಪ್ರತೀಕ್ ಕಾರಿನಿಂದ ಇಳಿಯದೇನೆ ಅಹಂಕಾರದಿಂದ ಸಿಗರೇಟ್ ತಂದು ಕೊಡುವಂತೆ ಸಂಜಯ್ಗೆ ಧಿಮಾಕಿನಲ್ಲಿ ಹೇಳಿದ್ದ. ಇದರಿಂದ ಕೋಪಗೊಂಡ ಸಂಜಯ್ ಮತ್ತು ಕಾರ್ತಿಕ್ ಪ್ರತೀಕ್ನೊಂದಿಗೆ ನಾವ್ಯಾಕೆ ತಂದು ಕೊಡಬೇಕು, ಬೇಕಾದ್ರೆ ನೀನೇ ತಗೋ ಅಂತ ವಾಗ್ವಾದವನ್ನ ಮಾಡಿದ್ರು. ಗಲಾಟೆ ಜೋರಾದಾಗ ಕಾರಿನಲ್ಲಿದ್ದ ಪ್ರತೀಕ್ ಪತ್ನಿ ಹಾಗೂ ಅಂಗಡಿಯವರು ಜಗಳವನ್ನ ಬಿಡಿಸಿದ್ರು. ಬಳಿಕ ಸಂಜಯ್ ಹಾಗೂ ಕಾರ್ತಿಕ್ ಬೈಕ್ನಲ್ಲಿ ಮುಂದೆ ಹೋಗುವಾಗ ಪ್ರತೀಕ್ ವೇಗವಾಗಿ ಬಂದು ಕಾರು ಗುದ್ದಿಸಿಬಿಟ್ಟಿದ್ದಾನೆ. ಪರಿಣಾಮ ಬೈಕ್ನಲ್ಲಿದ್ದ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ರು. ಆಸ್ಪತ್ರೆಗೆ ದಾಖಲಿಸಿದ್ರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಪಾಪ ಸಂಜಯ್ ಮೃತಪಟ್ಟಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಕಾರ್ತಿಕ್ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಅಂತ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಆರಂಭದಲ್ಲಿ ಅಪಘಾತ ಪ್ರಕರಣ ಅಂತ ದಾಖಲಿಸಿಕೊಂಡಿದ್ದ ಪೊಲೀಸರು ಘಟನಾ ಸ್ಥಳದಲ್ಲಿದ್ದ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದಾಗ ಅಸಲಿ ವಿಚಾರ ಹೊರಗೆ ಬಂದಿದೆ. ಈ ಭೂಪ ಕಾರಿನಲ್ಲಿ ಗುದ್ದಿ ಇಬ್ಬರು ಅಮಾಯಕರನ್ನ ಸಾಯಿಸೋಕೆ ಪ್ರಯತ್ನ ಪಟ್ಟಿರುವಂತ ಘಟನೆ ಸಿಸಿಟಿವಿಯಲ್ಲಿ ಖಟಾಖಟ್ಟಾಗಿ ಸೆರೆಯಾಗಬಿಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾರದ್ದೋ ಅಹಂಕಾರಕ್ಕೆ ಯಾರದ್ದೋ ಜೀವ ಹೇಗೆ ಹೋಗುತ್ತೆ ಅಂತ. ಇಳಿದು ಬಂದು ಒಂದು ಸಿಗರೇಟ್ ತೆಗೆದುಕೊಂಡು ಬಿಟ್ಟಿದ್ರೆ ಆತನ ಕಾಲೇನು ಸವದೋಗ್ತಿತ್ತ? ಈ ಪ್ರಶ್ನೆ ಎಲ್ಲರೂ ಕೇಳಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಹೋಗ್ತಾ ಇರೋದು ಎರಡು ಅಮಾಯಕರ ಜೀವ. ಒಂದು ಜೀವ ಆಗ್ಲೇ ಹೋಗಿದ್ರೆ ಇನ್ನೊಂದು ಜೀವ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದೆ.